Hi everyone, ಇವತ್ತೊಂದು ಸೂಪರ್ ಆ್ಯಂಡ್ ಟೇಸ್ಟಿಯಾದ ಸ್ಪೆಷಲ್ ಅರೇಬಿಯನ್ ಪುಡ್ಡಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಒಂದು ಪಾತ್ರೆಗೆ 2 ಕಪ್ಪಷ್ಟು ಹಾಲನ್ನು ಹಾಕಿ, ಇದು ಅರ್ಧ ಲೀಟರ್ ಹಾಲು. ಈಗ ಹಾಲು ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೀಗ ಒಂದೆರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ನೀರಿನ ಜೊತೆ ಮಿಕ್ಸ್ ಮಾಡಿ. ಹಾಲನ್ನು ಸೇರಿಸಿ ಕೂಡ ಮಿಕ್ಸ್ ಮಾಡಬಹುದು. ಇದನ್ನೀಗ ಹಾಲಿಗೆ ಸೇರಿಸಿ ಕರೆಕ್ಟಾಗಿ ಮಿಕ್ಸ್ ಮಾಡಿ. ಇದು ತಿಕ್ಕಾಗೋ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಇದಕ್ಕೆ ಈಗ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸಿ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದೀಗ ಕುದಿ ಬರುವಾಗ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಇದನ್ನು ಫ್ರಿಜ್ಜಲ್ಲಿಡಿ. ಇದೀಗ ನೆಕ್ಸ್ಟ್ ಸ್ಟೆಪ್, ಒಂದು ಬೌಲ್ಗೆ ಒಂದು 250 ml ಅಷ್ಟು ಫ್ರೆಶ್ ಕ್ರೀಮ್ನ ಹಾಕಿ. ಫ್ರೆಂಡ್ಸ್, ಇದು ತುಂಬಾ ಈಸಿಯಾದಂಥ ರೆಸಿಪಿ. ನೀವು ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ಇದನ್ನು ಮಾಡಿಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ಫ್ರೆಶ್ ಕ್ರೀಮ್ ಕೂಡ ಕೋಲ್ಡ್ ಆ್ಯಂಡ್ ಚಿಲ್ಡ್ ಆಗಿರಬೇಕು. ಈಗ ಫ್ರೆಶ್ ಕ್ರೀಮ್ನ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಮಿಲ್ಕ್ ಮೇಡ್ನ ಆ್ಯಡ್ ಮಾಡಿ. ಮಿಲ್ಕ್ ಮೇಡ್ ನಿಮಗೆ ಮನೆಯಲ್ಲಿ ಅವೈಲೇಬಲ್ ಇಲ್ಲ ಅಂದರೆ ಮಿಲ್ಕ್ ಮೇಡ್ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅಲ್ಲಿಂದ ನೋಡ್ಬೋದು. ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ. ಇದನ್ನು ಈಗ ಒಂದು ಸೈಡಲ್ಲಿಡಿ. ನೆಕ್ಸ್ಟ್ ಈಗ ಪುಡ್ಡಿಂಗ್ನ ಹೇಗೆ ಸೆಟ್ ಮಾಡೋದು ಅಂತ ನೋಡಿ. ಮೊದಲು ಬ್ರೆಡ್ನ ಸೈಡ್ ಫುಲ್ ಕಟ್ ಮಾಡಿ ತೆಗೆದು ಇದನ್ನು ಈ ರೀತಿಯಾಗಿ ಸೆಟ್ ಮಾಡಬೇಕು. ಈಗ ಇದಕ್ಕೆ ಕಸ್ಟರ್ಡ್ನ ಹಾಕಿ. ಬ್ರೆಡ್ನ ಮೇಲೆ ಕರೆಕ್ಟಾಗಿ ಕಸ್ಟರ್ಡ್ ಹಾಕಬೇಕು, ಇದು ಕವರ್ ಆಗಬೇಕು. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.
ಓಕೆ, ಈಗ ಇದಕ್ಕೆ ಫ್ರೆಶ್ ಕ್ರೀಮ್ನ ಹಾಕಿ. ಇದನ್ನು ಕೂಡ ಕರೆಕ್ಟಾಗಿ ಸ್ಪ್ರೆಡ್ ಮಾಡಬೇಕು. ಈಗ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈಗ ಇನ್ನೊಂದು ಲೇಯರ್ ಬ್ರೆಡ್ನ ಇದೇ ರೀತಿಯಾಗಿ ಇಡಬೇಕು. ಈಗ ಮತ್ತೆ ಕಸ್ಟರ್ಡ್ನ ಹಾಕಿ. ಸೇಮ್ ಮೆಥಡ್ನ ರಿಪೀಟ್ ಮಾಡಬೇಕು. ಈಗ ಫ್ರೆಶ್ ಕ್ರೀಮ್ನ ಹಾಕಿ. ಡ್ರೈ ಫ್ರೂಟ್ಸ್ ಹಾಕಿ. ನಾನಿಲ್ಲಿ 3 ಲೇಯರ್ ಹಾಕಿದ್ದೇನೆ, ನೀವು 2 ಲೇಯರ್ ಆದರೂ ಮಾಡ್ಬೋದು. ಅದೇ ರೀತಿಯಾಗಿ ರಿಪೀಟ್ ಮಾಡಬೇಕು. ಫ್ರೆಂಡ್ಸ್, ಇದು ತುಂಬಾ ಈಸಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ರೆಸಿಪಿ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದೀಗ ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಅವರ್ಸ್ ತನಕ ಫ್ರಿಜ್ಜಲ್ಲಿಡಬೇಕು. ಕೋಲ್ಡ್ ಆ್ಯಂಡ್ ಚಿಲ್ಡ್ ಆಗಿರೋ ಅರೇಬಿಯನ್ Bread pudding ರೆಡಿಯಾಗಿದೆ. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅರೇಬಿಯನ್ ಬ್ರೆಡ್ ಪುಡ್ಡಿಂಗ್ನ ಹೇಗೆ ಮಾಡೋದು ಅಂತ. ಇದು ಮಾಡೋದಕ್ಕೂ ತುಂಬಾ ಸುಲಭ, ಹಾಗೆ ಟೇಸ್ಟ್ ಅಂತೂ ಯಮ್ಮಿ. ವಾವ್, ಸೂಪರ್ ಆಗಿದೆ ಅಲ್ಲ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಈ dessert ನ ನೀವು ಮನೆಗೆ ಗೆಸ್ಟ್ ಬಂದಾಗ ಮಾಡಿಕೊಡಿ, ಅವ್ರು ತುಂಬಾ ಇಷ್ಟಪಡ್ತಾರೆ. ಹಾಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you. Thanks for watching.